ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಪ್ರಪಂಚದ ಅತ್ಯಂತ ಅದ್ಭುತ, ಅಷ್ಟೇ ನಿಗೂಢವಾದ ಒಂದು ಸಂಬಂಧದ ಬಗ್ಗೆ ಮಾತಾಡಲಿದ್ದೇವೆ. ನಿಮ್ಮ ಜೀವನದಲ್ಲಿ ಒಬ್ಬ ಸ್ನೇಹಿತ ಅಥವಾ ಸ್ನೇಹಿತೆ ಇದ್ದಾರಾ? ಅವರು ನಿಮ್ಮನ್ನು ಸದಾ ಮುಂದೆ ನೂಕುತ್ತಾರೆ, ನಿಮ್ಮ ಸೋಲನ್ನು ತಮ್ಮದೇ ಎಂದುಕೊಂಡು ಗೆಲುವಿಗಾಗಿ ಹೋರಾಡಲು ಪ್ರೇರೇಪಿಸುತ್ತಾರೆ. ಅವರ ಪ್ರಭಾವ ಎಷ್ಟರ ಮಟ್ಟಿಗಿರುತ್ತದೆ ಎಂದ್ರೆ, ನೀವು ಸಾವಿರಾರು ಜನರ ಮಧ್ಯೆ ಸೋತು ಸುಸ್ತಾಗಿ ನಿಂತಿದ್ದರೂ ಅವರ ಒಂದು ಧ್ವನಿ, ಅವರ ಒಂದು ಮಾತು ನಿಮ್ಮಲ್ಲಿ ಮತ್ತೆ ಹೊಸ ಜೀವ ತುಂಬಿಬಿಡುತ್ತದೆ. ಅರೆ, ನಿನ್ನಿಂದ ಆಗುತ್ತೆ ಕಣೋ, ಕಣೆ, ಓಡು, ಮುನ್ನುಗ್ಗು ಎಂದು ಸವಾಲು ಹಾಕಿ ನಿಮ್ಮ ಗುರಿಯತ್ತ ತಳ್ಳುತ್ತಾರೆ. ನಂತರ ನೀವು ಹಿಂದೆ ತಿರುಗಿ ನೋಡಿದರೆ ಅವರೇ ನಿಮ್ಮ ಬೆನ್ನಿಗೆ ನಿಂತಿರುವ ಮೊದಲು ಮತ್ತು ಕೊನೆಯ ವ್ಯಕ್ತಿಯಾಗಿರುತ್ತಾರೆ. ಅಂತಹ ಅಪ್ಪಟ ಸ್ನೇಹಿತರ ಬಗ್ಗೆ, ಅವರ ಹಿಂದಿರುವ ರಾಶಿ ರಹಸ್ಯದ ಬಗ್ಗೆ ಇವತ್ತು ನಾವು ಮಾತಾಡೋಣ. ನಮ್ಮ ಜ್ಯೋತಿಷ್ಯವಾಣಿ ಕುಟುಂಬಕ್ಕೆ ಹೊಸದಾಗಿ ಸೇರಿಕೊಂಡಿರುವ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಈ ಆಧ್ಯಾತ್ಮಿಕ ಕುಟುಂಬದ ಸದಸ್ಯರಾಗಲು, ಇಂತಹ ಅಮೂಲ್ಯ ಮಾಹಿತಿಗಳನ್ನು ತಪ್ಪಿಸಿಕೊಳ್ಳದಿರಲು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಲು ಮರೆಯಬೇಡಿ. ಅದು ನಿಮ್ಮ ಶುಭ ಶಕ್ತಿಯ ವಿನಿಮಯ. ಹಾಗಾದ್ರೆ ನಿಮ್ಮ ಜೀವನದಲ್ಲಿಯೂ ಇಂತಹ ಸ್ನೇಹಿತರು ಇದ್ದಾರಾ? ನಿಮ್ಮ ಬದುಕಲ್ಲಿ ಒಂದು ಹೊಸ ತಿರುವು ಸಿಕ್ಕಿದೆಯಾ? ಹೌದು ಅಥವಾ ಖಂಡಿತ ಅಂತ ಕಮೆಂಟ್ಗಳಲ್ಲಿ ಬರೆಯಿರಿ. ಇದರಿಂದ ನಮಗೆ ಗೊತ್ತು ನಮ್ಮ ಮಾತುಗಳು ನಿಮ್ಮ ಹೃದಯವನ್ನು ತಲುಪುತ್ತಿವೆ ಎಂದು. ಇವತ್ತು ನಾವು ಮಾತಾಡ್ತಿರುವುದು ನಮ್ಮ ರಾಶಿಚಕ್ರದ ಪ್ರಥಮ ರಾಶಿ, ಮಹಾಶಕ್ತಿಶಾಲಿ, ಮಹಾವೇಗದ ಮೇಷರಾಶಿ ಏರೀಸ್ ಸ್ನೇಹಿತರ ಬಗ್ಗೆ. ಅವರ ವ್ಯಕ್ತಿತ್ವದಲ್ಲಡಗಿರುವ ಅದ್ಭುತ ಗುಣಗಳು ಯಾವುವು, ಅವರನ್ನು ನೀವು ಹೇಗೆ ಅರ್ಥಮಾಡಿಕೊಳ್ಳಬೇಕು ಮತ್ತು ಅವರೊಂದಿಗೆ ನಿಮ್ಮ ಸಂಬಂಧವನ್ನು ಹೇಗೆ ಇನ್ನಷ್ಟು ಬಲಪಡಿಸಿಕೊಳ್ಳಬೇಕು ಎಂಬುದರ ಕುರಿತು ನಾಲ್ಕು ಪ್ರಮುಖ ವಿಷಯಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಮೇಷರಾಶಿ ಸ್ನೇಹಿತರು ಎಂದರೆ ನಿಮ್ಮ ಬದುಕಿನ ಅದ್ಭುತ ಪ್ರೇರಕ ಶಕ್ತಿಗಳು. ನೀವು ಯಾವುದೇ ಕೆಲಸ ಪ್ರಾರಂಭಿಸಿದಾಗ, ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಅವರು ನಿಮ್ಮ ಬೆನ್ನಿಗೆ ಕಲ್ಲು ಕರಗಿಸುವಂತೆ ನಿಲ್ಲುತ್ತಾರೆ. ನೀವು ಆಲಸ್ಯದಿಂದ ಕುಳಿತಿದ್ರೆ, ನಾನು ನಾಳೆ ಮಾಡ್ತೀನಿ, ನಾಡಿದ್ದು ಮಾಡ್ತೀನಿ ಅಂದ್ರೆ ಅವರು ಸುಮ್ಮನಿರಲ್ಲ. ಏನ್ ಮಾಡಿದ್ರಿ, ಎಷ್ಟು ಕೆಲಸ ಇತ್ತು, ಯಾಕೆ ಸುಮ್ಮನೆ ಕೂತಿದ್ದೀಯಾ ಎಂದು ಪ್ರಶ್ನಿಸಿ ನಿಮಗೆ ಕಾರ್ಯಪ್ರವೃತ್ತರಾಗಲು ಪ್ರೇರೇಪಿಸುತ್ತಾರೆ. ಅಕ್ಷರಶಃ ಅವರು ತಮ್ಮ ನೆಮ್ಮದಿಯನ್ನು ತ್ಯಾಗ ಮಾಡಿ ನಿಮ್ಮನ್ನು ಮುಂದೆ ನೂಕುತ್ತಾರೆ. ಇದು ಅವರ ಒಂದು ವಿಶಿಷ್ಟ ಗುಣ. ಇನ್ನು ಎರಡನೆಯ ಪ್ರಮುಖ ಅಂಶವೆಂದರೆ, ಮೇಷರಾಶಿ ಸ್ನೇಹಿತರು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನಿಮಗೆ ಅತ್ಯಂತ ಉಪಯುಕ್ತರು. ಕೆಲವೊಮ್ಮೆ ನಾವು ಸಣ್ಣ ಸಣ್ಣ ವಿಷಯಗಳಲ್ಲಿ ಗೊಂದಲಕ್ಕೆ ಒಳಗಾಗುತ್ತೇವೆ ಅಲ್ವಾ? ಯಾವ ಬಟ್ಟೆ ಹಾಕಿಕೊಳ್ಳಲಿ, ಯಾವುದು ಚೆನ್ನಾಗಿ ಕಾಣುತ್ತೆ ಎಂದು ಯೋಚಿಸುತ್ತಾ ನಿಂತಾಗ ಅವರು ಬಂದು, ಇದನ್ನೇ ಹಾಕು, ಇದು ನಿನ್ನ ಮೇಲೆ ಅದ್ಭುತವಾಗಿ ಕಾಣುತ್ತದೆ ಎಂದು ನೇರವಾಗಿ ನಿರ್ಧಾರ ಹೇಳಿಬಿಡುತ್ತಾರೆ. ಅವರು ಹೇಳಿದ್ದೇ ಅಂತಿಮ ಎನ್ನುವಷ್ಟರ ಮಟ್ಟಿಗೆ ಸ್ಪಷ್ಟತೆ ಇರುತ್ತದೆ ಅವರ ಮಾತುಗಳಲ್ಲಿ. ಇದು ಅವರ ಶಕ್ತಿ. ಆದರೆ ಕೆಲವೊಮ್ಮೆ ಅದು ನಿಮಗೆ ಇವರು ನನ್ನ ವಿಷಯದಲ್ಲಿ ಯಾಕೆ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದಾರೆ ಎನ್ನುವ ಸಿಟ್ಟು ತರಿಸಬಹುದು. ಆದರೆ ನೆನಪಿಡಿ, ಅದು ಅವರ ಪ್ರೀತಿ ಮತ್ತು ನಿಮ್ಮ ಮೇಲಿರುವ ಅವರ ಕಾಳಜಿಯನ್ನು ತೋರಿಸುತ್ತದೆ.
ಈಗ ಮುಂದಿನ ಪ್ರಮುಖ ಅಂಶಕ್ಕೆ ಬರೋಣ. ಈ ಮೇಷರಾಶಿ ಸ್ನೇಹಿತರು ಸಮಯಪಾಲನೆಗೆ ತುಂಬಾ ಒತ್ತು ಕೊಡುತ್ತಾರೆ. ನೀವು ಅವರೊಂದಿಗೆ ಸಿನಿಮಾ ನೋಡಲು ಹೊರಟಿದ್ದೀರಾ ಅಥವಾ ಒಂದು ಮೀಟಿಂಗಿಗೆ ಹೋಗಬೇಕು, ನೀವು ಸ್ವಲ್ಪ ಲೇಟಾದರೆ ಅವರು ಕಾಯುವುದಿಲ್ಲ. ನೀವು ಗಡಿಯಾರವನ್ನು ನೋಡುತ್ತಾ ಇನ್ನೂ ಐದು ನಿಮಿಷ, ಇನ್ನೂ ಎರಡು ನಿಮಿಷ ಎಂದು ಲೆಕ್ಕ ಹಾಕುತ್ತಾ ಇರುತ್ತಾರೆ. ಸಮಯ ಮೀರುತ್ತಿದ್ದಂತೆ ನಾನು ಹೋಗ್ತೀನಿ, ನೀನು ಓಲಾ ಅಥವಾ ಊಬರ್ ಮಾಡಿಕೊಂಡು ಬಾ ಎಂದು ಹೇಳಿಬಿಡುತ್ತಾರೆ. ಇದು ಅಹಂಕಾರವಲ್ಲ, ಅವರ ಜೀವನ ಶೈಲಿಯ ಒಂದು ಭಾಗ. ಅವರು ತಮ್ಮ ಸಮಯಕ್ಕೆ ಎಷ್ಟು ಬೆಲೆ ಕೊಡುತ್ತಾರೋ ಅಷ್ಟೇ ಬೆಲೆಯನ್ನು ನಿಮ್ಮ ಸಮಯಕ್ಕೂ ಕೊಡುತ್ತಾರೆ ಮತ್ತು ಯಾವುದೇ ಕೆಲಸವನ್ನು ತಕ್ಷಣವೇ ಮುಗಿಸಲು ಬಯಸುತ್ತಾರೆ. ಇಲ್ಲಿ ಒಂದು ಸೂಕ್ಷ್ಮ ವಿಷಯವಿದೆ. ಅವರು ನಿಮ್ಮೊಂದಿಗೆ ಅತಿ ಪ್ರಾಮಾಣಿಕರಾಗಿರುತ್ತಾರೆ. ನೀವು ಹೊಸ ಬಟ್ಟೆ ಹಾಕಿಕೊಂಡು ನಾನು ಚೆನ್ನಾಗಿ ಕಾಣುತ್ತಿದ್ದೇನಾ ಎಂದು ಕೇಳಿದರೆ ಅವರು ಅದನ್ನು ಮನಸಾರೆ ಇಷ್ಟಪಟ್ಟರೆ ಮಾತ್ರ ಹೌದು, ಅದ್ಭುತವಾಗಿ ಕಾಣುತ್ತಿದ್ದೀಯಾ ಎನ್ನುತ್ತಾರೆ. ಒಂದು ವೇಳೆ ಅದು ಚೆನ್ನಾಗಿಲ್ಲದಿದ್ದರೆ ಅವರು ಮುಚ್ಚುಮರೆಯಿಲ್ಲದೆ ನೇರವಾಗಿ ಹೇಳಿಬಿಡುತ್ತಾರೆ. ಕೆಲವೊಮ್ಮೆ ಇದು ನೋವುಂಟು ಮಾಡಬಹುದು, ಆದರೆ ನೆನಪಿಡಿ, ಅವರೆಂದಿಗೂ ನಿಮ್ಮ ಬೆನ್ನಿನ ಹಿಂದೆ ಕೆಟ್ಟ ಮಾತುಗಳನ್ನು ಆಡುವುದಿಲ್ಲ. ಅವರ ಹೃದಯದಲ್ಲಿ ಯಾವುದೇ ಕಪಟವಿಲ್ಲ, ಶುದ್ಧ ಮತ್ತು ಸ್ಪಷ್ಟ. ಇದು ಮೇಷರಾಶಿ ಸ್ನೇಹಿತರ ವಿಶೇಷ ಗುಣ. ನಿಮ್ಮ ಜೀವನದಲ್ಲಿ ಇಂತಹ ಪ್ರಾಮಾಣಿಕ ಸ್ನೇಹಿತರಿದ್ದರೆ ನೀವು ನಿಜಕ್ಕೂ ಅದೃಷ್ಟವಂತರು. ನಮ್ಮ Jyotishya Vaani ಕುಟುಂಬದಲ್ಲಿ ನಮಗೆ ಅತ್ಯಂತ ಮುಖ್ಯವಾದದು ನಿಮ್ಮ ಸಕಾರಾತ್ಮಕ ಶಕ್ತಿ. ನೀವು ಈ ಮಾತುಗಳೊಂದಿಗೆ ಸಂಪರ್ಕ ಹೊಂದಿದ್ದರೆ ಮತ್ತು ಈ ಧನಾತ್ಮಕ ಶಕ್ತಿಯನ್ನು ನಿಮ್ಮ ಜೀವನಕ್ಕೆ ಆಹ್ವಾನಿಸಲು ಬಯಸಿದರೆ ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ನನ್ನ ಸಮಯ ಬಂದಿದೆ ಎಂದು ಟೈಪ್ ಮಾಡಿ. ಈ ಸಂಕಲ್ಪದ ಮೂಲಕ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ಮಾಡಿ, ಇದು ನಿಮ್ಮ ಭವಿಷ್ಯಕ್ಕೆ ನೀವು ನೀಡುವ ಅತ್ಯಂತ ಶಕ್ತಿಶಾಲಿ ಸಂಕಲ್ಪ. ಮೇಷರಾಶಿ ಸ್ನೇಹಿತರು ಅದ್ಭುತ ಮೋಟಿವೇಶನಲ್ ಸ್ಪೀಕರ್ಗಳು. ನೀವು ಯಾವುದೇ ಸಂಕಷ್ಟದಲ್ಲಿ ಕುಳಿತಿದ್ದಾಗ, ಇನ್ನೂ ನನ್ನಿಂದ ಏನೂ ಆಗಲ್ಲ ಎಂದು ಭಾವಿಸಿದಾಗ ಅವರು ಬಂದು, ಏ ಏಳ್ಳೆ ಏಳೆ, ನಿನ್ನ ಸ್ನೇಹಿತ ಸ್ನೇಹಿತೆ ನಾನು ಬದುಕಿರುವಾಗ ನೀನು ಯಾಕೆ ಕುಗ್ಗಬೇಕು, ಬಾ ಹೊರಡೋಣ ಎಂದು ನಿಮ್ಮ ಕೈ ಹಿಡಿದು ಎಳೆದುಕೊಂಡು ಹೋಗುತ್ತಾರೆ. ಅವರು ನಿಮ್ಮನ್ನು ಬಲವಂತವಾಗಿ ಗಾಡಿಯಲ್ಲಿ ಕೂರಿಸಿಕೊಂಡು ಹೊರಗೆ ಕರೆದುಕೊಂಡು ಹೋಗಿ ನಿಮಗೆ ಇಷ್ಟವಾದ ಚಾಟ್ ಅಥವಾ ಕಾಫಿ ಕುಡಿಸಿ ಅರ್ಧ ಗಂಟೆಯಲ್ಲಿ ನಿಮ್ಮ ಮನಸ್ಸನ್ನು ತಿಳಿಗೊಳಿಸಿ ಮತ್ತೆ ನೀವು ಸಕಾರಾತ್ಮಕವಾಗಿ ಯೋಚಿಸುವಂತೆ ಮಾಡುತ್ತಾರೆ. ಇದು ಅವರಲ್ಲಿ ತುಂಬಿ ತುಳುಕುವ ಪ್ರೀತಿ ಮತ್ತು ಕಾಳಜಿ. ಅವರು ನಿಮ್ಮ ತಪ್ಪುಗಳನ್ನು ಬೇಗ ಕ್ಷಮಿಸುತ್ತಾರೆ, ಏಕೆಂದರೆ ಅವರ ಹೃದಯಗಳು ಶುದ್ಧವಾಗಿರುತ್ತವೆ. ಅವರಲ್ಲಿ ಯಾವುದೇ ಬಗೆಯ ಕಪಟ, ಮೋಸ ಇರುವುದಿಲ್ಲ. ಆದರೆ ಒಂದೇ ತಪ್ಪನ್ನು ಪದೇ ಪದೇ ಮಾಡ್ತಾ ಹೋದರೆ ಒಂದು ಹಗ್ಗವನ್ನು ಪದೇ ಪದೇ ತುಂಡರಿಸಿದಂತೆ ಕೊನೆಗೊಂದು ದಿನ ಆ ಬಂಧವೇ ಮುರಿದು ಹೋಗಬಹುದು. ಆದ್ದರಿಂದ ನಿಮ್ಮ ತಪ್ಪುಗಳು ಕ್ಷಮಿಸುವ ಮಟ್ಟಿಗಿರಲಿ, ಅವರ ಪ್ರೀತಿಯನ್ನು ದುರುಪಯೋಗಪಡಿಸಿಕೊಳ್ಳಬೇಡಿ. ನೀವು ಸಿನಿಮಾಗಳಲ್ಲಿ ಅಥವಾ ನಿಜ ಜೀವನದಲ್ಲಿ ನೋಡಿರಬಹುದು, ಇಬ್ಬರು ಸ್ನೇಹಿತರು ಜಗಳವಾಡುತ್ತಿದ್ದರೆ ಮೂರನೆಯವರು ಬಂದು ನನ್ನ ಸ್ನೇಹಿತನಿಗೆ ನೀನು ಮಾತಾಡಲು ಹೇಗೆ ಧೈರ್ಯ ಬಂತು ಎಂದು ಆ ಜಗಳದಲ್ಲಿ ಧುಮುಕುತ್ತಾರೆ. ಆ ಜಗಳದಲ್ಲಿ ಅವರ ಯಾವುದೇ ಪಾತ್ರ ಇರಬಹುದಿಲ್ಲ, ಆದರೆ ತಮ್ಮ ಸ್ನೇಹಿತನಿಗಾಗಿ ಅವರು ಯಾವುದೇ ಹಂತಕ್ಕೂ ಹೋಗಲು ಸಿದ್ಧರಾಗಿರುತ್ತಾರೆ. ನಿಮಗಾಗಿ ನಾನು ಹೋರಾಡುತ್ತೇನೆ ಎಂದು ಧೈರ್ಯದಿಂದ ಮುನ್ನುಗ್ಗುವ ಧೀರರಿವರು.
ಈಗ ಇನ್ನೊಂದು ಕುತೂಹಲಕಾರಿ ವಿಷಯಕ್ಕೆ ಬರೋಣ. ಮೇಷರಾಶಿ ಸ್ನೇಹಿತರಿಗೆ ಕೆಲವೊಮ್ಮೆ ಮಧ್ಯರಾತ್ರಿಯಲ್ಲಿ ಹಠಾತ್ತಾಗಿ ಒಂದು ಆಲೋಚನೆ ಬರುತ್ತದೆ. ತಕ್ಷಣವೇ ಅದಕ್ಕೆ ಉತ್ತರ ಬೇಕಿರುತ್ತದೆ. ಅವರು ಸಮಯ ನೋಡಲ್ಲ. ರಾತ್ರಿ ಒಂದು ಮೂವತ್ತು ಅಥವಾ ಎರಡು ಗಂಟೆಯಾಗಿರಲಿ, ತಕ್ಷಣವೇ ನಿಮಗೆ ಮೆಸೇಜ್ ಮಾಡ್ತಾರೆ ಅಥವಾ ಕರೆ ಮಾಡಿ ಏ ಎದ್ದು ಉತ್ತರ ಹೇಳು ಎನ್ನುತ್ತಾರೆ. ಅವರಲ್ಲಿ ಆ ಅಕ್ಷರಶಃ ನೆಮ್ಮದಿ ಇರುವುದಿಲ್ಲ. ನಿಮಗೆ ಸಿಕ್ಕಾಪಟ್ಟೆ ನಿದ್ದೆ ಬರಬಹುದು, ಆದರೆ ಅವರಿಗೆ ಆ ಕ್ಷಣವೇ ಉತ್ತರ ಬೇಕು. ಇದು ಅವರ ಸ್ವಭಾವ. ನೀವು ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಅವರದ್ದು ದೊಡ್ಡ ಹೃದಯ. ನೀವು ಅವರೊಂದಿಗೆ ಹೊರಗೆ ಹೋದಾಗ ನಿಮ್ಮ ಹಣ ಖರ್ಚಾಗದಂತೆ ನೋಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ನಿಮ್ಮನ್ನು ಒಬ್ಬ ರಾಜಕುಮಾರ ರಾಜಕುಮಾರಿ ಥರ ಟ್ರೀಟ್ ಮಾಡುತ್ತಾರೆ. ನಿಮಗೆ ತುಂಬಾ ಮುಖ್ಯ ವ್ಯಕ್ತಿ ಎನಿಸುವಂತೆ ನೋಡಿಕೊಳ್ಳುತ್ತಾರೆ. ಅವರ ಸ್ನೇಹ ಅಮೂಲ್ಯ, ನಿಜಕ್ಕೂ ಅಮೂಲ್ಯ. ಹಾಗಾದ್ರೆ ನಿಮ್ಮ ಮೇಷರಾಶಿ ಸ್ನೇಹಿತರೊಂದಿಗೆ ಉತ್ತಮ ಸಂಬಂಧವನ್ನು ಉಳಿಸಿಕೊಳ್ಳಲು ನೀವು ಏನು ಮಾಡಬೇಕು? ಐದು ಪ್ರಮುಖ ಸಲಹೆಗಳನ್ನು ಈಗ ನಾನು ನಿಮಗೆ ನೀಡುತ್ತೇನೆ. ಇವುಗಳನ್ನು ತಪ್ಪದೇ ನೆನಪಿನಲ್ಲಿಡಿ. ಒಂದು, ಅವರು ಯಾವುದಕ್ಕೂ ಕಾಯುವುದಿಲ್ಲ. ನೀವು ತಯಾರಾಗಲು ಹತ್ತು ನಿಮಿಷ ಹೆಚ್ಚಿಗೆ ತೆಗೆದುಕೊಳ್ಳುತ್ತೀರಿ ಎಂದು ಅವರಿಗೆ ಗೊತ್ತಾದರೆ ಅವರು ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತಾರೆ. ಆದ್ದರಿಂದ ಅವರಿಗೆ ಕಾಯಲು ಬಿಡಬೇಡಿ, ಹತ್ತು ನಿಮಿಷ ಮುಂಚಿತವಾಗಿ ಸಿದ್ಧರಾಗಿ. ಎರಡು, ಅವರಿಗೆ ನಿಧಾನವಾದ ಕೆಲಸಗಳು, ನಿಧಾನವಾದ ಸಂಗೀತ, ನಿಧಾನವಾದ ಜನರು ಇಷ್ಟವಾಗುವುದಿಲ್ಲ. ಅವರು ತುಂಬಾ ವೇಗವಾಗಿ ಕೆಲಸ ಮಾಡುತ್ತಾರೆ. ಅವರೊಂದಿಗೆ ನೀವು ಹೆಜ್ಜೆ ಹಾಕಲು ಕಷ್ಟವಾಗಬಹುದು, ಆದರೆ ಸ್ನೇಹದಲ್ಲಿ ಕೆಲವೊಮ್ಮೆ ಹೊಂದಾಣಿಕೆ ಬೇಕು. ಮೂರು, ಅವರನ್ನು ನಿಯಂತ್ರಿಸಲು ಪ್ರಯತ್ನಿಸಬೇಡಿ. ನಾನು ಹೀಗೆ ಮಾಡು ಎಂದು ನೀವು ಹೇಳಿದರೆ ಅವರಿಗದು ಇಷ್ಟವಾಗುವುದಿಲ್ಲ. ಕೆಲವೊಮ್ಮೆ ಅವರು ದುರಹಂಕಾರಿ ಎನಿಸಬಹುದು, ಆದರೆ ಆಳವಾಗಿ ಅವರು ಶುದ್ಧ ಹೃದಯದವರಾಗಿರುತ್ತಾರೆ. ಅವರನ್ನು ಅವರಂತೆಯೇ ಸ್ವೀಕರಿಸಿ. ನಾಲ್ಕು, ಅವರೊಂದಿಗೆ ಹೆಚ್ಚಿ ಜಾಣತನ ಪ್ರದರ್ಶಿಸಬೇಡಿ. ಪ್ರಾಮಾಣಿಕರಾಗಿರಿ. ಮುಚ್ಚುಮರೆ ಇಲ್ಲದೆ ಮಾತನಾಡಿ, ಏಕೆಂದರೆ ಅವರೂ ಸಹ ಹಾಗೆಯೇ ಇರುತ್ತಾರೆ. ಮುಚ್ಚಿಟ್ಟ ವಿಷಯಗಳು ಅವರಿಗೆ ಇಷ್ಟವಾಗುವುದಿಲ್ಲ. ಐದು, ನೀವು ಯಾವುದಾದರೂ ವಿಷಯಕ್ಕೆ ನೋ ಎನ್ನಬೇಕಾದರೆ ಅದನ್ನು ಬಹಳ ಪ್ರೀತಿಯಿಂದ ಮಾತುಗಳನ್ನು ತಿರುವಿ ಹೇಳಿ. ನೇರವಾಗಿ ನೋ ಎನ್ನಿದರೆ ಅವರಿಗೆ ನೋವಾಗಬಹುದು, ಏಕೆಂದರೆ ಅವರು ಬಹಳ ಸೂಕ್ಷ್ಮ ಮನಸ್ಸಿನವರು. ಮೇಷರಾಶಿ ಸ್ನೇಹಿತರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರುವ ರಾಶಿಗಳು ಯಾವುವು ಎಂದರೆ ಸಿಂಹರಾಶಿ, ಧನುಸ್ಸಿನ ರಾಶಿ ಮತ್ತು ಮಿಥುನ ರಾಶಿ. ಈ ರಾಶಿಗಳವರು ಹೆಚ್ಚು ಶಕ್ತಿಶಾಲಿ, ಸಕ್ರಿಯರಾಗಿ ಮತ್ತು ಸೃಜನಶೀಲರಾಗಿರುತ್ತಾರೆ. ಹಾಗಾಗಿ ಮೇಷರಾಶಿಯವರಿಗೆ ಇವರ ಸಹವಾಸ ಹೆಚ್ಚು ಇಷ್ಟವಾಗುತ್ತದೆ. ಇದು ಕೇವಲ ಸೂಚನೆಯಷ್ಟೇ. ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವೂ ವಿಭಿನ್ನವಾಗಿರುತ್ತದೆ. ಹಾಗಾದ್ರೆ ಈ ವಿಡಿಯೋ ಮುಗಿಯುವ ಮುನ್ನ ನಾನು ಹೇಳುತ್ತೇನೆ ಎಂದಿದ್ದ ಆ ಒಂದು ವಿಶೇಷ ಒನ್ಲೈನರ್, ಅದನ್ನು ಈಗ ಬಹಳ ಸಾವಧಾನದಿಂದ ಕೇಳಿ. ಇದು ಮೇಷರಾಶಿ ಸ್ನೇಹಿತರನ್ನು ಅರ್ಥಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಅದು ಹೀಗಿದೆ. ನೀವು ಮೊದಲು ಅವರನ್ನು ಭೇಟಿ ಮಾಡಿದಾಗ ಅವರು ತುಂಬಾ ಶಾಂತವಾಗಿ ಕಾಣಬಹುದು. ನೀವು ಅವರೊಂದಿಗೆ ಮಾತಾಡಲು ಶುರು ಮಾಡಿದ ನಂತರ ಇವರು ಸ್ವಲ್ಪ ಶಾಂತವಾಗಿಟ್ಟರೆ ಚೆನ್ನಾಗಿತ್ತು ಎಂದು ನಿಮಗೆ ಅನಿಸಬಹುದು. ಆದರೆ ಒಂದು ವೇಳೆ ಅವರು ನಿಜವಾಗಲೂ ಶಾಂತವಾಗಿದ್ದರೆ ಆಗ ಏನೋ ತೊಂದರೆ ಇದೆ ಎಂದರ್ಥ. ಹೌದು, ಮೇಷರಾಶಿ ಸ್ನೇಹಿತರು ಅಸಹಜವಾಗಿ ಶಾಂತವಾಗಿದ್ದರೆ ಅವರೊಳಗೆ ಏನೋ ದೊಡ್ಡ ಭಾವನಾತ್ಮಕ ಬಿರುಗಾಳಿ ಅಡಗಿದೆ ಎಂದರ್ಥ. ಅಂಥ ಸಮಯದಲ್ಲಿ ನಿಮ್ಮ ಆಳವಾದ ತಿಳುವಳಿಕೆ ಮತ್ತು ಬೆಂಬಲ ಬೇಕಾಗುತ್ತದೆ. ಈ ಸತ್ಯವನ್ನು ನೀವು ಎಂದಿಗೂ ಮರೆಯಬೇಡಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ, ಅರ್ಥಪೂರ್ಣವಾಗಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ಪ್ರೀತಿ ಬೆಂಬಲಕ್ಕೆ ಅನಂತ ಧನ್ಯವಾದಗಳು. ನಾವು ಇನ್ಸ್ಟಾಗ್ರಾಂನಲ್ಲೂ ಇದ್ದೇವೆ. ಅಲ್ಲಿ ನಾನು ಸಾಕಷ್ಟು ಪ್ರೇರಣಾತ್ಮಕ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇನೆ. ದಯವಿಟ್ಟು ಅಲ್ಲಿಯೂ ನಮ್ಮನ್ನು ಫಾಲೋ ಮಾಡಿ. ಇದರಿಂದ ನೀವು ಸದಾ ಸಕಾರಾತ್ಮಕವಾಗಿರಲು ಸಹಾಯವಾಗುತ್ತದೆ. ಈ ಅಮೂಲ್ಯವಾದ ಮಾಹಿತಿ ಯಾರಿಗೆ ಬೇಕಾಲಿದೆಯೋ, ಯಾವ ಮೇಷರಾಶಿ ಸ್ನೇಹಿತರು ನಿಮಗೆ ಕಷ್ಟದ ಸಮಯದಲ್ಲಿ ಬೆಂಬಲವಾಗಿ ನಿಂತಿದ್ದಾರೋ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಒಳ್ಳೆಯ ವಿಷಯಗಳನ್ನು ಹಂಚಿಕೊಂಡರೆ ಪುಣ್ಯ ಹೆಚ್ಚುತ್ತದೆ. ನಿಮ್ಮ ಪ್ರೀತಿಯನ್ನು ಹಂಚಿಕೊಳ್ಳಿ. ಜ್ಯೋತಿಷ್ಯವಾಣಿ ಮೂಲಕ ಜ್ಞಾನವನ್ನು ವಿಸ್ತರಿಸಿ. ಭಗವಂತನು ನಿಮ್ಮೆಲ್ಲರ ಎಲ್ಲಾ ಆಸೆಗಳನ್ನು ಈಡೇರಿಸಲಿ. ನಿಮ್ಮ ಮನಸ್ಸಿಗೆ ಮತ್ತು ಹೊರಗಿನ ಬದುಕಿಗೆ ಸದಾ ಶಾಂತಿಯನ್ನು ನೀಡಲಿ. ಎಲ್ಲರಿಗೂ ಶುಭವಾಗಲಿ. Love, love, love. ನಮಸ್ಕಾರ. ಮತ್ತೆ ಸಿಗೋಣ.